ಎಂತ ಪರ್ಸನ್ ಗೊತ್ತಾ ಅಣ್ಣ ಮೇಲೆ ಇಂದ ನಮ್ ಜಿಲ್ಲೆಯಾಗ ಡಿ ಸಿ ಆಗಿದ್ದವರು ಎ ಪಿ ಸಿ ಪಿ ಆಗಿದ್ದವರು ಮೈಸೂರು ಡಿಸ್ಟಿಕ್ ಅಡ ವರ್ಷಕ್ಕೆ ಹೋಗಿದವ್ರು ಅಂತವರ್ಗ ಕೊಯಂತೂ ನೀವು ಒಂದು ಸೀಟು ಕೊಡನಿರಲ್ಲ ತಮಿಳ್ನಾಡು ಜನ ಸರಿಗೋಸ್ಕರ ನಾ ಏನ್ ಮಾಡ್ಲಿಪ್ಪ ನೀವೇನ್ ಮಾಡಿ ಜನ ಮಾಡ್ಬೇಕು ಸ್ವಾಮಿ ಅದಕ್ಕೆ ರಾಮ ಹಿಂದೂಗಳು ಕರ್ಕೊಂಡಿಲ್ಲ ಎಲ್ಲ ವಾನರ್ಸ್ ಏನಾದ್ರು ಕರ್ಕೋಗಿ ಲಂಕೆಯಲ್ಲಿ ರಾವಣನ್ ಗೆದ್ಕೊಂಡ್ ಬಂದು ಅದೇ ನಮ್ ಹಿಂದೂಗಳ್ ಕರ್ಕೊಂಡೋಗಿದ್ರ ಎಲ್ಲ ರಾವಣ ಐಶ್ವರ್ಯ ನೋಡಿ ಎಲ್ಲ ರಾವಣ ರಾಜ್ಯ ಸೇರ್ಕೋತಿದ್ರು ನಮ್ಮ ಹಿಂದೂಗಳು ಅದಕ್ಕೆ ರಾಮ ಹಿಂದೂಗಳ ಕರ್ಕೋನಿಲ್ಲ ವಾನರ ಸೇನಾರ ಕರ್ಕೋತು ಅದಕ್ಕೆ ರಾಮ ಹುದ್ದೆ ಗದ್ಕೆ ಬಂದು ನಮ್ಮ ಹಿಂದೂಗಳು ಕರ್ಕೋಂಗಿದ್ರ ಅವತ್ತು ರಾಮ ಇದ್ದಾಗ್ತಿರ್ಲಿಲ್ಲ ಎಲ್ಲ ರಾವಣ್ ರಾಜ್ಯಕ್ಕೆ ಸೇರ್ಕೊಳ್ಳಾರ ಎಲ್ಲ ಐಶ್ವರ್ಯ ಅಂತ ನೋಡಿದ್ರಲ್ಲ ಅಂತ ಜನ ನಮ್ಮ ಹಿಂದೂ ಜನ ಫ್ರೀ ಫ್ರೀಗೆ ಒಬ್ಬ ಪರ್ಸನ್ ಬೇಕಲ್ಲ ಯುದ್ಧವಂತರ್ ಬೇಕಾಗಿಲ್ಲ ಅವ್ರಿಗೆ ಬಿಟ್ಟಿ ಬಾಗ್ಯ ಬೇಕು ಸುಳ್ಳನ್ ಬಾಗ್ಯ ಬೇಕು ಸುಳ್ಳನ್ ಭರವಸೆ ಬೇಕು ಜಾತಿ ಬೇಕು ಜಾತಿ ಜಾತಿ ಏನ್ ಸ್ವಾಮಿ ಒಂದ್ ಗುಡ್ ಅಣ್ಣ ತಮ್ಮ ನಿಂಬಲ್ಲ ಜಾತಿಗೆ ಯಾಕೆ ಹೊಟ್ಟು ಓಟ್ ಕೊಡ್ಬೇಕು ಕರೆಕ್ಟ್ ತಾನ ಒಂದ್ ಗುಟ್ಟಿರೋರ್ಗೆ ನನಗೆ ಮನೆ ಹಬ್ಬರ ಗದ್ದರ ಹೊಡೆದಾಡ್ಕೋ ಓಟ್ಗೆ ಹೋಗ್ತಾರೆ ಜಾತಿ ಓಟಾಗ ಏನ್ ಪ್ರಯತ್ನ ನಮ್ಮಲ್ಲಿ ಬಂದಿರಬೇಕು ಅಣ್ಣ ಮನೆ ಒಂದಾರ ಬರ್ಬೇಕಾಯ್ತು ಅಣ್ಣ ಮಲೆ ಒಂದಾರ ಬರ್ಬೇಕಾಯ್ತು ನಿಮ್ ತಮಿಳುನಾಡ್ಲೆ ಅಮ್ಮ ಪಕ್ಷ ಒಂದಿಲ್ಲ ಅಂತ ಸ್ಟಾಲಿನ್ ಮಗ ನಮ್ ಹಿಂದೂ ತತ್ವ ಬೆಳ್ದವ್ರಿಗೆ ಸೀಟ್ ಕೊಟ್ಟಿದ್ರಲ್ಲ ಎಂತ ಮೂರ್ಖ ಅಲ್ಲಿ ಹಿಂದೂಗಳು ಮೂವತ್ತೊಂಬತ್ತು ಸೀಟ್ ನಾವೇ ನಾವೇ ತುಂಬಾ ಕಷ್ಟವಾದ ಸಹ ಜನ ಕಲ್ಸಿಲ್ಲ ಅಂದ್ರೆ ಏನು ಈ ಕಲಿಯಲ್ಲ ಇನ್ನೇನು ಇನ್ನೇ ಸ್ವಾಮಿ ನಾವು ಕಲಿಯೋದು ಅದ ಸ್ಟಾಲಿನ್ ಮಗ ಎಂತ ಹೇಳಿಕೆ ಕೊಟ್ಟಿದ್ನ ಸನಾತನ ಧರ್ಮ ಇಲ್ಲ ಅಂತ ಕೊಟ್ರ ಸನಾತನ ಧರ್ಮ ಇಲ್ದೆ ಹುಟ್ಟಿದಾನ ಸನಾತನ ಧರ್ಮದಿಂದ ಹುಟ್ಟಿರೋದು ಅಣ್ಣಾಮಲೆ ಬಂದಿರ್ಬೇಕು ಅಣ್ಣಾಮಲೆ ಒಂದಾರ ಬರ್ಬೇಕಾಯ್ತು ಸರ್ ಆ ಸ್ಟೇಟ್ ಅಲ್ಲಿ